ಗಣ್ಯರೇ, ಹಾಗೆ ಇಷ್ಟು ಹೊತ್ತು ನಮ್ಮನ್ನೆಲ್ಲ ಸಹಿಸ್ಕೊಂಡಂಥ, ಹೊಟ್ಟೆ ಹಸಿವಿನಲ್ಲೂ ಸಹಿಸ್ಕೊಂಡಿರುವಂಥ, ಈ ಊಟಕ್ಕೆ ನಿಂತಿರುವಂಥದ್ದನ್ನು ನೋಡಿದರೆ ಗೊತ್ತಾಗುತ್ತೆ ಹೊಟ್ಟೆ ಹಸಿವು ಜಗತ್ತಿನ ಅತ್ಯಂತ ಸತ್ಯ. ಹೊಟ್ಟೆ ಹಸಿವಿನ ನಡುವೆ ಜಗತ್ತಿನ ಯಾವ ಸಿದ್ಧಾಂತಗಳು ಕೂಡ ನಡೆಯೋದಿಲ್ಲ, ಹೊಟ್ಟೆ ಹಸಿವೆ ಅಂತಿಮ. ಹಾಗಾಗಿ ನನ್ನ ಎಲ್ಲ ಸಮಯವನ್ನು ನಾನು ಮಾತನಾಡಬೇಕಾದಂಥ ವಿಷಯವನ್ನು ಮಾತನಾಡ ನಮ್ಮ ಗಡಿನಾಡು ಪ್ರಾಧಿಕಾರದ ಅಧ್ಯಕ್ಷರಿಗೆ ಕೊಟ್ಟಿದ್ದೆ. ಅವರು ನಿಜವಾಗೂ ಕೂಡ ಸಮರ್ಥವಾಗಿ ಅನೇಕ ವಿಷಯಗಳನ್ನು ಮಂಡನೆ ಮಾಡಿ ಮಾತನಾಡಿದ್ದಾರೆ. ನಾವೇನೇ ಮಾತಾಡಿದರೂ ಕೂಡ ಅದು ಅನುಷ್ಠಾನಕ್ಕೆ ಬರಬೇಕು ಅಂದರೆ ಬೇವಿನ ಮರದ ಅವ್ರನ್ನೇ ಹಿಡ್ಕೋಬೇಕು ನೀವು. ಅವ್ರು ಬಿಟ್ಟರೆ ಇನ್ಯಾರೂ ದಾರಿ ಇಲ್ಲ. ಅವರಿಗೆ ಶಕ್ತಿಯಾಗಿ ನಾವು ನಿಲ್ತೇವೆ. ಸರ್ಕಾರದ ಮಟ್ಟದಲ್ಲಿರ್ಬೋದು, ಮುಖ್ಯಮಂತ್ರಿಗಳ ಹತ್ರ ಇರ್ಬೋದು, ಅವ್ರ ಸಂಬಂಧಪಟ್ಟ ಸಚಿವರ ಹತ್ರ ಇರ್ಬೋದು, ಅವರ ಶಕ್ತಿಯಾಗಿ ನಾವು ನಿಲ್ತೇವೆ. ನಿಮ್ಮೆಲ್ಲರ ಅಹವಾಲುಗಳಿಗೆ ನಾವು ಧ್ವನಿ ಆಗ್ತೇವೆ. ಅಷ್ಟೇ ಅಲ್ಲ, ಮುಂದೆ ಏನೆಲ್ಲ ಯೋಜನೆಗಳನ್ನು ಮಾಡಬೇಕು ಅಂತೇಳಿ ಅವರಿಗೆ ನಿಜವಾಗೂ ಕೂಡ ಅನಿಸಿದೆ. ಏಕೆಂದರೆ ಇಲ್ಲಿಂದ ಇಡೀ ನಾಡಿನ ಉದ್ದಗಲಕ್ಕೆ ಪ್ರವಾಸ ಮಾಡಿದ್ದಾರೆ ಗಡಿಭಾಗದ ಜಿಲ್ಲೆಗಳು. ಬಹುಶಃ ಒಂದು ಒಂಬತ್ತು ಜಿಲ್ಲೆಗಳೇನೋ ಬರ್ತವೆ ಅನಿಸುತ್ತೆ ಗಡಿಭಾಗದಲ್ಲಿ. ಅಷ್ಟು ಹತ್ತೊಂಬತ್ತು ಜಿಲ್ಲೆ ಅರವತ್ತ್ಮೂರು ತಾಲೂಕು ಅವರ ವ್ಯಾಪ್ತಿಗೆ ಬರ್ತವೆ ಗಡಿಭಾಗದಲ್ಲಿ. ಮಹಾರಾಷ್ಟ್ರದ ಗಡಿ ಇರ್ಬೋದು, ಇಲ್ಲಿ ಕೇರಳದ ಗಡಿ ಇರ್ಬೋದು, ತಮಿಳುನಾಡು, ಆಂಧ್ರ ಎಲ್ಲ ಸೇರಿದಂತೆ, ಗೋವಾ ಗಡಿನೂ ಸೇರಿದಂತೆ. ಹಾಗಾಗಿ ಈ ಎಲ್ಲ ಗಡಿಭಾಗದಲ್ಲಿರುವಂಥ ಕನ್ನಡಿಗರ ಹಿತಾಸಕ್ತಿಯನ್ನು ಕಾಯುವಂಥ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರಕ್ಕೆ ಏನು ಬದ್ಧತೆ ಇದೆಯೋ ಅದೇ ಬದ್ಧತೆಯನ್ನು ಗಡಿನಾಡು ಪ್ರಾಧಿಕಾರ ಉಳಿಸ್ಕೊಂಡು ಹೋಗಬೇಕು. ಆ ನಿಟ್ಟಿನಲ್ಲಿ ಇಲ್ಲಿವರೆಗೂ ಗಡಿನಾಡು ಪ್ರಾಧಿಕಾರ ಒಂದು ರೀತಿ ಕಳೆದೇ ಹೋಗಿತ್ತದು, ಇದೆಯಾ ಇಲ್ವಾ ಅಂತೇಳಿ ಯಾರೋ ಒಬ್ಬ ನೆಪ ಮಾತ್ರಕ್ಕೆ ಬರೋದು, ಕುರ್ಚಿಯಲ್ಲಿ ಕೂರೋದು, ಹೋಗೋದು ಇಷ್ಟೇ ಇತ್ತು. ಆದರೆ ನಿಜವಾಗೂ ಕೂಡ ಒಬ್ಬ ಕ್ರಿಯಾಶೀಲ ಅಧ್ಯಕ್ಷರು ಇಲ್ಲಿ ಸಿಕ್ಕಿದ್ದಾರೆ. ಕಳೆದ ಬಾರಿ ಡಾಕ್ಟರ್ ಸಿ ಸೋಮಶೇಖರ್ ಇದ್ದರು, ಅವರು ಕೂಡ ಅನೇಕ ಕಡೆ ಪ್ರವಾಸವನ್ನು ಮಾಡಿದರು. ಈಗ ನಿಜವಾದ ಅಧ್ಯಕ್ಷರು ಸಿಕ್ಕಿದ್ದಾರೆ. ಈಗ ಅವ್ರಿಗೆ ಒಂದೇ ಒಂದು ಕೊರತೆ, ಅನುದಾನ ಕೊಡಿಸಿ ಅಂತ. ಅನುದಾನವನ್ನು ನಾವು ಸರ್ಕಾರದ ಮಟ್ಟದಲ್ಲಿ ಒತ್ತಾಯವನ್ನು ಮಾಡಿ ಕೊಡಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ಅದನ್ನು ನೀವು ಈ ಉಳಿದಂಥ ಎಲ್ಲ ಜಿಲ್ಲೆಗಳಲ್ಲಿ, ಹತ್ತು ಹತ್ತೊಂಬತ್ತು ಜಿಲ್ಲೆಗಳಲ್ಲಿ, ನೂರ ಅರವತ್ತ್ಮೂರು ತಾಲೂಕುಗಳಲ್ಲಿ, ಅಲ್ಲ ಸಾರಿ ಅರವತ್ತ್ಮೂರು ತಾಲೂಕುಗಳಲ್ಲಿ ನೀವು ಅದನ್ನು ಕ್ರಿಯಾಶೀಲವಾಗಿ ಅನುಷ್ಠಾನ ಮಾಡುವಂಥ ಕೆಲಸವನ್ನು ಮಾಡಲಿ ಅಂತೇಳಿ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತೇಳಿ ಅತ್ಯಂತ ಪ್ರೀತಿಯಿಂದ ಕರೆದಂಥ ಸುಬ್ಬಯ್ಯ ಕಟ್ಟಿ ಅವರಿಗೆ ವಿಶೇಷವಾಗಿ ನಾನು ಇಲ್ಲಿ ಬರಲಿಕ್ಕೆ ಎರಡು ಕಾರಣ ಇದೆ. ಒಂದು, ಹನೀಫ್ ಅವರು, ಬಿ ಎಂ ಹನೀಫ್ ಅವರು ಸುದ್ದಿ ಮನೆಯಲ್ಲಿ ಅತ್ಯಂತ ಹಿರಿಯ ಪತ್ರಕರ್ತರು. ಅವರಿಗೆ ಈ ಬಾರಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ ಲಭ್ಯ ಆಗಿದೆ. ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ಅವ್ರಿಗೊಂದು ಅಭಿನಂದನೆಗಳನ್ನು ಕೊಡಿ. ಏಕೆಂದರೆ ಈ ಭಾಗದಿಂದ ಅವರು ಅಲ್ಲಿಗೆ ಬೆಳೆದು ಬಂದವರು, ಮುಂಗಾರು ಪತ್ರಿಕೆಯಿಂದ ಅಲ್ಲಿಗೆ ಬೆಳೆದು ಬಂದವರು, ಪ್ರಜಾವಾಣಿ ಪತ್ರಿಕೆಯಿಂದ ಅವರು ಮೇರು ವ್ಯಕ್ತಿತ್ವ ಅಥವಾ ಅವರ ವಿಚಾರಧಾರೆಗಳು ಏನೆಲ್ಲ ಇದೆ ಅನ್ನೋದನ್ನು ಪದೇ ಪದೇ ಸಾಬೀತು ಮಾಡ್ತಾ ಬಂದಂಥವರು. ಇವತ್ತು ಅತ್ಯದ್ಭುತವಾಗಿ ಇಲ್ಲಿ ಅನೇಕ ವಿಷಯಗಳನ್ನು ಮಾತನಾಡಿದ್ದಾರೆ. ಅವರ ವಿಷಯವನ್ನು ಮಂಡನೆ ಮಾಡುವಾಗ ಎಲ್ಲರೂ ಕೂಡ ಕೇಳಿದ್ದೀರಿ. ಆ ಕೇಳಿ ಕಿವಿಯಲ್ಲಿ ಬಿಡಬೇಡಿ, ಅದರನ್ನು ಅನುಷ್ಠಾನಕ್ಕೆ ತರುವಂಥ ಕನಿಷ್ಠ ಒಂದು ಹತ್ತಿಪ್ಪತ್ತು ಪರ್ಸೆಂಟ್ ಆದರೂ ಅನುಷ್ಠಾನಕ್ಕೆ ತರುವಂಥ ಪ್ರಯತ್ನವನ್ನು ನಾವು ನೀವು ಎಲ್ಲರೂ ಸೇರಿ ಮಾಡೋಣ ಅಂತೇಳಿ ಹೇಳ್ತಾ, ಇವತ್ತು ವಿಶೇಷವಾಗಿ ಅಧ್ಯಕ್ಷತೆ ವಹಿಸಿರುವಂಥ ಎಲ್ಲ ಈ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ, ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ಸ್ನೇಹಿತರಿಗೆ, ಹಾಗೆ ಹೊಸದಾಗಿ ಆಯ್ಕೆ ಆಗಿರುವಂಥ ನಮ್ಮ ಮೈಸೂರು ಮಂಗಳೂರು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಪುಷ್ಪರಾಜು, ಹಾಗೆ ರಾಜ್ಯ ಕಮಿಟಿ ಸದಸ್ಯರಾದಂಥ ನಮ್ಮ ಶ್ರೀನಿವಾಸ್ ಇಂಡಾಜೆ ಅವರು ಸೇರಿದಂತೆ ಎಲ್ಲ ನಮ್ಮ ಭಾಸ್ಕರ ಕಟ್ಟ ಅವರು ಸೇರಿದಂತೆ ಎಲ್ಲ ಸ್ನೇಹಿತರುಗಳು ಇಲ್ಲಿ ಬಂದಿದ್ದೀರಿ. ಹಾಗೆ ಕಾಸರಗೋಡು ಜಿಲ್ಲೆ ಘಟಕದಲ್ಲೂ ಕೂಡ ರಾಜ್ಯ ಕಮಿಟಿಗೆ ಆಯ್ಕೆಯಾಗಿ ಬಂದಿರುವಂಥವ್ರು ಹಿಂದೆ ನಮ್ಮ ಈ ಇದನ್ನು ಪ್ರತಿನಿಧಿ ಮಾಡ್ತಂಥ ರಾಧಾಕೃಷ್ಣ ಅವರು ಈಗ ಹೊಸದಾಗಿ ಆಯ್ಕೆಯಾಗಿ ಬಂದಿದ್ದಾರೆ. ಹಾಗಾಗಿ ಅವರನ್ನು ಸೇರಿದಂತೆ ಹೊಸ ಪದಾಧಿಕಾರಿಗಳಿಗೆ ಹೊಸದಾಗಿ ಆಯ್ಕೆ ಆದಂಥ, ಹಾಗೆ ಸುಬ್ಬಯ್ಯ ಕಟ್ಟಿ ಮತ್ತೆ ಮರು ಆಯ್ಕೆಯಾಗಿ ಅಧ್ಯಕ್ಷರಾಗಿದ್ದಾರೆ ಈ ಗಡಿನಾಡು ಇಲ್ಲಿ ಕಾಸರಗೋಡು ಜಿಲ್ಲಾ ಘಟಕಕ್ಕೆ. ಹಾಗಾಗಿ ಅವರಿಗೆ ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.